ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತಾರು ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್ ಇದು ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶದ ಅನುಗುಣವಾಗಿರುತ್ತದೆ. ಇಂದು ಈ ಜಿಲ್ಲೆಗಳನ್ನು ನೋಡೋಣ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ರಾಮನಗರ, ತುಮಕೂರು ಜಿಲ್ಲೆಗಳಲ್ಲಿ ಯಾವ ಪಂಗಡಕ್ಕೆ ಎಷ್ಟು ಕಟ್ ಆಫ್ ಮಾರ್ಕ್ಸ್, ಇದು ಅಧಿಕೃತ ಮಾಹಿತಿಯಾಗಿದೆ. ಬೇರೆ ಜಿಲ್ಲೆಗಳ ಮಾಹಿತಿಗಾಗಿ ಅಂದರೆ ಕಟ್ ಆಫ್ ಮಾರ್ಕ್ಸ್ಗಾಗಿ ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ಪ್ಲೇ ಲಿಸ್ಟಿನ ನಾವು ಲಿಂಕನ್ನು ನೀಡಿರುತ್ತೇವೆ. ಅದನ್ನು ನೀವು ಕ್ಲಿಕ್ಕಿಸಿ ಅಲ್ಲಿ ನಿಮ್ಮ ಜಿಲ್ಲೆಗಳ ಅಧಿಕೃತ ಕಟ್ ಆಫ್ ಮಾರ್ಕ್ಸನ್ನು ನೋಡಬಹುದು. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ ಮತ್ತು ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಆತ್ಮೀಯರೇ, ನಾವು ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಜಾಯಿನ್ ಆಗಲು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕನ್ನು ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಬೆಂಗಳೂರು ನಗರ ಜಿಲ್ಲೆಯನ್ನು ನೋಡೋಣ. ಮೊದಲು ಜನರಲ್ ಕೆಟಗರಿ, ಅದು ಓಪನ್ ಅಂದರೆ ನಗರ ಭಾಗದಿಂದ ಬಾಲಕರು ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ ಅಂಕಗಳು ಪಡೆದರೆ ಆಯ್ಕೆ. ಇದು ಬಾಲಕಿಯರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು ಓಪನ್ ಕೋಟಾ ಅಂದರೆ ಇದು ನಗರ ಭಾಗದಿಂದ. ಅದೇ ಪ್ರಕಾರವಾಗಿ ಗ್ರಾಮೀಣ ಭಾಗದಿಂದ ಅದು ಜನರಲ್ ಕೆಟಗರಿ ಬಾಲಕರು ತೊಂಬತ್ತು ಅಂಕಗಳು ಪಡೆಯಬೇಕಾಗುತ್ತದೆ. ಬಾಲಕಿಯರು ಎಂಬತ್ತೆಂಟು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ಆಯ್ಕೆ ಖಚಿತ. ಅದೇ ಪ್ರಕಾರವಾಗಿ ಎಸ್ ಟಿ ಕೆಟಗರಿ ಅದು ಓಪನ್ ಅಂದರೆ ನಗರ ಭಾಗದಿಂದ ಬಾಲಕರಿಗೆ ಇಲ್ಲಿ ಅವಕಾಶವಿಲ್ಲ. ಬಾಲಕಿಯರಿಗೆ ಎಂಬತ್ತಾರು ಪಾಯಿಂಟ್ ಎರಡು ಐದು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಅದೇ ಪ್ರಕಾರವಾಗಿ ಗ್ರಾಮೀಣ ಅದು ಎಸ್ ಟಿ ಪಂಗಡದಿಂದ ನೋಡೋಣ. ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಎರಡು ಸಮವಾಗಿದೆ. ಈಗ ನೋಡೋಣ ಎಸ್ ಸಿ, ಅದು ಬೆಂಗಳೂರು ನಗರ ಜಿಲ್ಲೆಯಿಂದ ಎಸ್ ಸಿ ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ತೊಂಬತ್ತು. ಇಲ್ಲಿ ಬಾಲಕಿಯರ ಮೇಲ್ಗೈ ಹೆಚ್ಚಾಗಿದೆ ನಗರ ಭಾಗದಿಂದ ಅಂದರೆ ಓಪನ್ ಕೋಟಾದಿಂದ. ಈಗ ಗ್ರಾಮೀಣವನ್ನು ನೋಡೋಣ. ಬಾಲಕರು ಎಪ್ಪತ್ತಾರು ಪಾಯಿಂಟ್ ಎರಡು ಐದು ಅಂಕಗಳು ಪಡೆದರೆ ಆಯ್ಕೆ, ಇಲ್ಲಿ ಬಾಲಕಿಯರಿಗೆ ಅವಕಾಶವಿಲ್ಲ. ಆತ್ಮೀಯರೇ, ಒ ಬಿ ಸಿ ಕೆಟಗರಿಯನ್ನು ನೋಡೋಣ. ಒ ಬಿ ಸಿ ಕೆಟಗರಿಯಲ್ಲಿ ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು ತೊಂಬತ್ತು ಅಂಕಗಳು ಪಡೆದರೆ ಆಯ್ಕೆ. ಇಲ್ಲಿಯೂ ಸಹ ಬಾಲಕಿಯರು ತೊಂಬತ್ತು ಅಂಕಗಳು ಪಡೆದರೆ ಆಯ್ಕೆ ಆಗುವುದು ಖಚಿತವಾಗಿರುತ್ತದೆ. ಈಗ ಗ್ರಾಮೀಣ ಭಾಗದಿಂದ ಅದು ಒ ಬಿ ಸಿ ಪಂಗಡದಿಂದ ಎಷ್ಟು ಅಂಕಗಳು ಪಡೆದರೆ ಬಾಲಕರು ಆಯ್ಕೆ? ಎಂಬತ್ತೈದು. ಅದೇ ಪ್ರಕಾರವಾಗಿ ಬಾಲಕಿಯರು ಎಂಬತ್ಮೂರು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ಆತ್ಮೀಯರೇ ಆಯ್ಕೆಯಾಗಬಹುದು. ಇದು ನೂರು ಅಂಕಗಳಿಗೆ ಒಟ್ಟು ಅಂಕಗಳು ನೂರು ಇರುತ್ತವೆ.
ಆತ್ಮೀಯರೇ, ಲೈವ್ ಸೆಕ್ಷನ್ ಅದು ಆನ್ಲೈನ್ ತರಗತಿಗಳು, ಜೈ ಜವಾನ್ ಆನ್ಲೈನ್ ಕ್ಲಾಸಸ್. ಇದು ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಆತ್ಮೀಯರೇ, ಸಮಯ ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತು. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಲೈವ್ ಸೆಕ್ಷನ್ ಅದು ಇಂಗ್ಲಿಷ್ ಮಾಧ್ಯಮ ನಾಲ್ಕು ಮತ್ತು ಐದನೇ ತರಗತಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈಗ ನೋಡೋಣ ಬೆಂಗಳೂರು ಗ್ರಾಮೀಣ ಜಿಲ್ಲೆ. ಇಲ್ಲಿ ಓಪನ್ ಕೋಟಾ ಅಂದರೆ ಅನ್ರಿಸರ್ವ್ಡ್, ಅಂದರೆ ಇದು ಜನರಲ್ ಮೆರಿಟ್ ಆಗಿರುತ್ತದೆ. ಈಗ ನೋಡೋಣ, ನಗರ ಭಾಗದಿಂದ ಬಾಲಕರು ತೊಂಬತ್ತು ಅಂಕಗಳು ಪಡೆದರೆ ಆಯ್ಕೆ, ಬಾಲಕಿಯರು ತೊಂಬತ್ತು ಅಂಕಗಳು ಪಡೆದರೆ ಆಯ್ಕೆ. ಗ್ರಾಮೀಣ ನೋಡೋಣ, ಇಲ್ಲಿ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ ಬಾಲಕರು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಬಾಲಕಿಯರು ಸಹ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಎಸ್ ಟಿ ಪಂಗಡ ಅದು ಓಪನ್ ಅಂದರೆ ನಗರ ಭಾಗದಿಂದ ಬಾಲಕರಿಗೆ ಅವಕಾಶವಿಲ್ಲ. ಬಾಲಕಿಯರಿಗೆ ಇಲ್ಲಿ ಎಂಬತ್ತೊಂದು ಪಾಯಿಂಟ್ ಎರಡು ಐದು ಅಂಕಗಳು ಪಡೆದರೆ ಆಯ್ಕೆ. ಅದೇ ಪ್ರಕಾರವಾಗಿ ಗ್ರಾಮೀಣದಿಂದ ಎಸ್ ಟಿ ಪಂಗಡದಿಂದ ಬಾಲಕರು ಎಂಬತ್ತು ಅಂಕಗಳು, ಬಾಲಕಿಯರು ಎಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಅಂಕಗಳು ಪಡೆದರೆ ಆಯ್ಕೆ. ಅದೇ ಪ್ರಕಾರವಾಗಿ ಎಸ್ ಸಿ ಪಂಗಡದಿಂದ ಅದು ಓಪನ್ ಅಂದರೆ ನಗರ ಭಾಗದಿಂದ ಬಾಲಕರು ಎಂಬತ್ತ್ಮೂರು ಪಾಯಿಂಟ್ ಏಳು ಐದು, ಅದೇ ಪ್ರಕಾರವಾಗಿ ಬಾಲಕಿಯರು ಎಂಬತ್ತೇಳು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ಆಯ್ಕೆ. ಇದು ನೂರು ಅಂಕಗಳಿಗೆ ಇರುತ್ತದೆ. ಆತ್ಮೀಯರೇ, ಗ್ರಾಮೀಣ ಬಾಲಕರು ಎಂಬತ್ತು ಅಂಕಗಳು ಪಡೆದರೆ ಆಯ್ಕೆ, ಬಾಲಕಿಯರು ಎಪ್ಪತ್ತೈದು ಅಂಕಗಳು ಪಡೆದರೆ ಆಯ್ಕೆ. ಈಗ ಒ ಬಿ ಸಿ ನೋಡೋಣ. ಇದು ಬೆಂಗಳೂರು ಗ್ರಾಮೀಣ ಜಿಲ್ಲೆಯಿಂದ ಒ ಬಿ ಸಿ ಪಂಗಡಕ್ಕೆ ನಗರ ಭಾಗದಿಂದ ಎಷ್ಟು ಅಂಕಗಳು ಬಾಲಕರು ಪಡೆಯಬೇಕು? ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಅದೇ ಪ್ರಕಾರವಾಗಿ ಬಾಲಕಿಯರು ಎಂಬತ್ತೆಂಟು ಪಾಯಿಂಟ್ ಏಳು ಐದು. ಈಗ ಬೆಂಗಳೂರು ಗ್ರಾಮೀಣ ಜಿಲ್ಲೆಯಿಂದ ಗ್ರಾಮೀಣ ಭಾಗದ ಬಾಲಕರು ಇಲ್ಲಿ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ? ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಬಾಲಕಿಯರು ಸಹ ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ವಸತಿ ಸಹಿತ ತರಬೇತಿ ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾಲ್ಕು ಮತ್ತು ಐದನೇ ತರಗತಿಗೆ ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದ ತರಬೇತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ನೋಡೋಣ ರಾಮನಗರ ಜಿಲ್ಲೆ. ಇಲ್ಲಿ ಜನರಲ್ ಕೆಟಗರಿ, ಅದು ಓಪನ್ ಅಂದರೆ ನಗರ ಭಾಗದಿಂದ ಎಷ್ಟು ಅಂಕಗಳು ಪಡೆದರೆ ಬಾಲಕರು ಆಯ್ಕೆ. ಬಾಲಕರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಈಗ ಗ್ರಾಮೀಣ ಭಾಗದಿಂದ ಅದು ಜನರಲ್ ಕೆಟಗರಿ, ಬಾಲಕರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಸಹ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಆತ್ಮೀಯರೇ, ನಾನು ನೀಡುತ್ತಿರುವ ಮಾಹಿತಿ ಇದು ಅಧಿಕೃತ ನವೋದಯ ಸಮಿತಿಯಿಂದ ಬಿಡುಗಡೆಯಾದ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶದ ಅನುಗುಣವಾಗಿರುತ್ತದೆ. ರಾಮನಗರ ಎಸ್ ಟಿ ಪಂಗಡ, ಇಲ್ಲಿ ಬಾಲಕರು ನಗರ ಭಾಗದಿಂದ ಎಪ್ಪತ್ತೆಂಟು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ಇಲ್ಲಿ ಆಯ್ಕೆ ಖಚಿತವಾಗಿರುತ್ತದೆ. ಬಾಲಕಿಯರಿಗೆ ಇಲ್ಲಿ ಅವಕಾಶವಿಲ್ಲ. ಅದೇ ಪ್ರಕಾರವಾಗಿ ನಾವು ಗ್ರಾಮೀಣದಿಂದ ನೋಡಿದಾಗ ಬಾಲಕರಿಗೆ ಅವಕಾಶವಿಲ್ಲ. ಬಾಲಕಿಯರು ಐವತ್ತೊಂದು ಐವತ್ತೊಂದು ಪಾಯಿಂಟ್ ಎರಡು ಐದು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಅತ್ಯಂತ ಕಡಿಮೆ ಅಂಕವಿರುತ್ತದೆ ಅದು ಎಸ್ ಟಿ ಕೆಟಗರಿ ಗ್ರಾಮೀಣ ಭಾಗದ ಎಸ್ ಟಿ ಬಾಲಕಿಯರಿಗೆ. ಈಗ ನೋಡೋಣ ರಾಮನಗರ ಎಸ್ ಸಿ ಪಂಗಡಕ್ಕೆ, ಅದು ನಗರ ಭಾಗದಿಂದ ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ತೊಂದು ಪಾಯಿಂಟ್ ಎರಡು ಐದು. ಈಗ ನೋಡೋಣ ಗ್ರಾಮೀಣ, ಅದು ಎಸ್ ಸಿ ಪಂಗಡದಿಂದ ಬಾಲಕರು ಅರವತ್ತೆಂಟು ಪಾಯಿಂಟ್ ಏಳು ಐದು, ಬಾಲಕಿಯರು ಎಪ್ಪತ್ತೊಂದು ಪಾಯಿಂಟ್ ಎರಡು ಐದು. ಜಿಲ್ಲೆ ಅದು ಒ ಬಿ ಸಿ ಪಂಗಡ, ನಗರ ಭಾಗದಿಂದ ಬಾಲಕರು ಎಂಬತ್ತಾರು ಪಾಯಿಂಟ್ ಎರಡು ಐದು, ಅದೇ ಪ್ರಕಾರವಾಗಿ ಬಾಲಕಿಯರು ಎಂಬತ್ತಾರು ಪಾಯಿಂಟ್ ಎರಡು ಐದು. ಈಗ ಗ್ರಾಮೀಣ ಭಾಗದಿಂದ ನೋಡೋಣ ಆತ್ಮೀಯರೇ, ಬಾಲಕರು ಎಪ್ಪತ್ತೆಂಟು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ಆಯ್ಕೆ. ಇದು ಒಟ್ಟು ನೂರು ಅಂಕಗಳಿಗೆ ಇರುತ್ತದೆ. ಇಲ್ಲಿ ಬಾಲಕಿಯರು ಎಪ್ಪತ್ತೇಳು ಪಾಯಿಂಟ್ ಏಳು ಐದು ಅಂಕಗಳು ಪಡೆದರೆ ನೂರಕ್ಕೆ ಆಯ್ಕೆ ಖಚಿತವಾಗಿರುತ್ತದೆ. ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ಶಾಲೆಗಳಿಗೆ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಅತ್ಯಂತ ಕಡಿಮೆ ಶುಲ್ಕ ಇದು ಭಾರತದಲ್ಲೇ ಆಗಿರುತ್ತದೆ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ ಅದು ನವೋದಯ ಮತ್ತು ಮೊರಾರ್ಜಿಗಾಗಿ ಎರಡೂ ಶಾಲೆಗಳು ಉಚಿತವಾಗಿರುತ್ತವೆ. ಇದಕ್ಕಾಗಿ ನಮ್ಮ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈಗ ತುಮಕೂರು ಜಿಲ್ಲೆಯನ್ನು ನೋಡೋಣ ಆತ್ಮೀಯರೇ. ಇಲ್ಲಿ ಜನರಲ್ ಕೆಟಗರಿ, ಅದು ನಗರ ಭಾಗದಿಂದ ಬಾಲಕರು ತೊಂಬತ್ತೈದು ಅಂಕಗಳು ಪಡೆಯಬೇಕಾಗುತ್ತದೆ, ಬಾಲಕಿಯರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು. ಈಗ ಗ್ರಾಮೀಣ ತುಮಕೂರು ಜಿಲ್ಲೆಯಿಂದ ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ತೊಂಬತ್ತು. ಅದೇ ಪ್ರಕಾರವಾಗಿ ಎಸ್ ಟಿ ಪಂಗಡ, ಅದು ನಗರ ಭಾಗ ಓಪನ್ ಕೋಟಾ ಎಂದು ಕರೆಯುತ್ತೇವೆ, ಅದು ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಇಲ್ಲಿ ಬಾಲಕಿಯರಿಗೆ ಅವಕಾಶವಿಲ್ಲ. ಅದೇ ಪ್ರಕಾರವಾಗಿ ರೂರಲ್, ಇಲ್ಲಿ ಬಾಲಕರು ಎಸ್ ಟಿ ಕೆಟಗರಿಯಿಂದ ಎಂಬತ್ತು ಅಂಕಗಳು ಪಡೆದರೆ ಗ್ರಾಮೀಣ ಭಾಗದಿಂದ ಆಯ್ಕೆಯಾಗಬಹುದು.
ಬಾಲಕಿಯರು ಎಪ್ಪತ್ತೆಂಟು ಪಾಯಿಂಟ್ ಏಳು ಐದು ಅಂಕಗಳು. ಇದು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ ಆತ್ಮೀಯರೇ. ಅಧಿಕೃತ ನವೋದಯ ಸಮಿತಿಯಿಂದ ಬಿಡುಗಡೆ ಮಾಡಿದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಎಸ್ ಸಿ ಪಂಗಡ, ಅದು ತುಮಕೂರು ಜಿಲ್ಲೆಯಿಂದ ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು ಎಂಬತ್ತಾರು ಪಾಯಿಂಟ್ ಎರಡು ಐದು, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ ಎಂಬತ್ತಾರು ಪಾಯಿಂಟ್ ಎರಡು ಐದು ಅಂಕಗಳು. ಇಲ್ಲಿ ಗ್ರಾಮೀಣವನ್ನು ನೋಡೋಣ. ಎಸ್ ಸಿ ಪಂಗಡಕ್ಕೆ ಬಾಲಕರು ಎಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಪ್ಪತ್ತೊಂದು ಪಾಯಿಂಟ್ ಎರಡು ಐದು. ಈಗ ನೋಡೋಣ ತುಮಕೂರು ಜಿಲ್ಲೆಗೆ ಒ ಬಿ ಸಿ ಕೆಟಗರಿ. ಇದು ಅನೇಕ ಉಪಜಾತಿಗಳನ್ನು ಹೊಂದಿರುವಂಥ ಒ ಬಿ ಸಿ ಪಂಗಡವಾಗಿರುತ್ತದೆ. ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಜಾತಿಯು ಸೇರ್ಪಟ್ಟರೆ ಮಾತ್ರ ಇದಕ್ಕೆ ಒ ಬಿ ಸಿ ನಿಮಗೆ ಸಿಗುತ್ತದೆ, ಮೀಸಲಾತಿ ಸಿಗುತ್ತದೆ. ಈಗ ಓಪನ್ ಕೋಟ ನೋಡೋಣ ಆತ್ಮೀಯರೇ. ಬಾಲಕರು ಓಪನ್ ಕೋಟ ಅಂದರೆ ನಗರ ಭಾಗದಿಂದ ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ಸಹ ತೊಂಬತ್ತೊಂದು ಪಾಯಿಂಟ್ ಎರಡು ಐದು. ಈಗ ನೋಡೋಣ ಗ್ರಾಮೀಣ, ಅದು ತುಮಕೂರು ಜಿಲ್ಲೆ ಒ ಬಿ ಸಿ ಪಂಗಡದಿಂದ ಬಾಲಕರು ಎಂಬತ್ತ್ಮೂರು ಪಾಯಿಂಟ್ ಏಳು ಐದು, ಬಾಲಕಿಯರು ಎಂಬತ್ತೈದು. ಇದು ನಿಖರವಾದ ಮಾಹಿತಿಯಾಗಿರುತ್ತದೆ ಆತ್ಮೀಯರೇ. ಅದಕ್ಕಾಗಿ ಇನ್ನೂ ಹೆಚ್ಚಿನ ಜಿಲ್ಲೆಗಳ ಮಾಹಿತಿಗಾಗಿ ನಾವು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಆ ಪ್ಲೇಲಿಸ್ಟಿನಲ್ಲಿ ನಿಮ್ಮ ಜಿಲ್ಲೆಯ ಮತ್ತು ಇತರ ಜಿಲ್ಲೆಯ ಅಂಕಗಳನ್ನು ನೀವು ಹೋಲಿಕೆ ಮಾಡಬಹುದು. ವಸತಿ ಸಹಿತ ಮತ್ತು ಆನ್ಲೈನ್ ತರಬೇತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.